ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ರವೆಯಿಂದ ನೀವು ಎಷ್ಟೋ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ. ನಾನು ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟಿನೂ ಹೆಲ್ದಿಯಾಗಿನೂ ಮಾಡ್ತಾಯಿದ್ದೀನಿ, ಕಡಿಮೆ ಎಣ್ಣೆ ಬಳಸಿನೂ ಮಾಡ್ತಾಯಿದ್ದೀನಿ. ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟು, ಅವಲಕ್ಕಿ, ಪಡ್ಡು, ದೋಸೆ ತಿಂದು ಬೋರ್ ಆಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ, ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಈಗ ಪ್ಯಾನ್ಗೆ ನಾನು ಈ ಬಟ್ಲೆ 2.5 ಬಟ್ಲಾಗಷ್ಟು ನೀರನ್ನು ಹಾಕ್ತಾಯಿದ್ದೇನೆ ರೀ. ನೋಡಿ, ನೀವು ಮೆಜರ್ಮೆಂಟ್ಗೆ ಒಂದೇ ಥರದ ಬಟ್ಲನೇ ಯೂಸ್ ಮಾಡಿರಿ. ನೋಡಿ, 2.5 ಬಟ್ಲಾಗಷ್ಟು ನೀರನ್ನು ಹಾಕಿದ್ದೇನೆ ರೀ. ಇದಕ್ಕೆ ಒಂದು ಸ್ಪೂನಾಗಷ್ಟು ಎಣ್ಣೆನೂ ಹಾಕ್ತಾಯಿದ್ದೀನಿ, ನೀವು ತುಪ್ಪನೂ ಹಾಕ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇದು ಉಪ್ಪು ಎಣ್ಣೆ ಎಲ್ಲ ನೀರಿನಲ್ಲಿ ಮಿಕ್ಸ್ ಆಗಲಿ ರೀ. ಮತ್ತು ಇದು ನೀರು ಕುದಿ ಬರಲಿ ರೀ. ನೋಡಿ, ಚೆನ್ನಾಗಿ ಕುದಿ ಬರ್ಬೇಕು ರೀ ಇದು. ನೋಡಿರಿ, ಈಗ ನೀರು ಕುದಿ ಆಗತ್ತದ. ಇಲ್ಲಿ ನಾನು ಒಂದು ಬಟ್ಲಾಗಷ್ಟು ಚಿರೋಟಿ ರವೆಯನ್ನು ತೊಗೊಂಡಿನಿ. ನಿಮ್ಮ ಕಡೆ ಚಿರೋಟಿ ರವೆ ಇಲ್ಲಾಂದ್ರೆ ನೀವು ಸಣ್ಣ ರವೆ ಏನು ಉಪ್ಪಿಟ್ಟು ರವೆ ಇರ್ತದಲ್ಲ ರೀ, ಅದನ್ನೇ ಮಿಕ್ಸಿಗೆ ಹಾಕ್ಬಿಟ್ಟು ತೊಗೋರಿ. ಈಗ ಲೋ ಫ್ಲೇಮ್ದಲ್ಲಿಟ್ಟು ಕಂಟಿನ್ಯೂ ಆಗಿ ತಿರುಗಿಬಿಟ್ಟು ಇದನ್ನು ರವೆನ ಹಾಕ್ರಿ. ಇಲ್ಲಾಂದ್ರೆ ಏನಾಗ್ತದೆ, ಇದು ಇಮಿಡಿಯೇಟ್ ಗಂಟಾಗ್ತದೆ ರೀ ಇದು ಚಿರೋಟಿ ರವೆ. ನೋಡಿ, ಈ ರೀತಿ ರವೆ ಹೆಂಗೆ ಹಾಕ್ತಿರಲ್ಲ ಹಂಗೆ ಕಂಟಿನ್ಯೂ ಆಗಿ ತಿರುಗಿಬಿಟ್ಟು ಹಾಕ್ರಿ. ಒಂದು ಬಟ್ಲು ರವೆಗೆ ನಾನಿಲ್ಲಿ 2.5 ಬಟ್ಲಾಗಷ್ಟು ನೀರನ್ನು ತೊಗೊಂಡಿದ್ದೀನಿ ರೀ. ನೋಡಿ, ನೀಟಾಗಿ ಗಂಟು ಆಗ್ಲಾರ್ದಂಗೆ ಮಿಕ್ಸ್ ಮಾಡಿ ಇದನ್ನೊಂದು ಸ್ವಲ್ಪ ಹೊತ್ತು ಒಂದು 2 ನಿಮಿಷ ಆಗಿ ಬೇಯಿಸ್ಬಿಟ್ಟು ತೊಗೊಂಡಿನಿ ರೀ. ಅಂದ್ರೆ ನೋಡಿರಿ, ಆ ಪಾತ್ರೆ ತಳ ಬಿಡ್ಬೇಕು ರೀ, ಅಲ್ಲಿವರೆಗೂ ಈ ರವೆಯನ್ನು ಬೇಯಿಸ್ಬಿಟ್ಟು ತೊಗೋಬೇಕು. ನೋಡಿ, ಒಂದು 2 ನಿಮಿಷ ತಿರುವಟ್ಟಿಗೆ ಅದು ಗಟ್ಟಿನೂ ಆಗ್ತದೆ ರೀ. ನಾನು ಲೋ ಫ್ಲೇಮ್ದಲ್ಲಿಟ್ಟು ಮುಚ್ಚಿ ಒಂದು 2 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ. ನೋಡಿ, ರವೆ ಎಲ್ಲ ಏನಾಗ್ಯದ ಚೆನ್ನಾಗಿ ಬೇಯ್ದದ ರೀ. ನೋಡಿ, ಈ ರೀತಿ ಪಾತ್ರೆ ತಳ ಬಿಡ್ಬೇಕು ರೀ. ನೋಡಿ, ಎಷ್ಟು ಸಾಫ್ಟಾಗಿ ಈ ರವೆ ಬೇಯ್ದದ ರೀ. ಈಗ ಗ್ಯಾಸನ್ನು ಆಫ್ ಮಾಡ್ತೀನಿ ನಾನು. ಆಫ್ ಮಾಡಿ ಇದನ್ನು ನಾನು ಬೇರೆ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಇದು ತುಂಬಾ ಬಿಸಿ ಅದ ರೀ. ಈಗ ಇದು ಏನಾಗಬೇಕು ರೀ, ಇದು ಕಂಪ್ಲೀಟಾಗಿ ಆರ್ಬೇಕು ರೀ. ಇದು ಆರಲಿ ರೀ. ನಿಮ್ಮ ಕಡೆ ಸಣ್ಣ ರವೆ ಇತ್ತಂದ್ರೆ ಅದನ್ನ ಮಿಕ್ಸಿಗೆ ಹಾಕ್ಬಿಡ್ತವೆ. ನೋಡಿರಿ, ಈಗ ಇದು ರವೆ ಏನಾಗಿದೆ ರೀ, ಆರಿದ್ರಿ. ಇದಕ್ಕೆ ನೋಡಿ, ವೆಜಿಟೇಬಲ್ಸ್ನಲ್ಲಿ ಒಂದು ಕ್ಯಾಪ್ಸಿಕಮನ್ನು ಸಣ್ಣದಾಗಿ ಕಟ್ ಮಾಡಿ, ಆದಷ್ಟು ವೆಜಿಟೇಬಲ್ಸನ್ನು ಸಣ್ಣದಾಗಿ ಕಟ್ ಮಾಡಿನೇ ಹಾಕಿರಿ. ಒಂದು ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತೀವಿ. ವೆಜಿಟೇಬಲ್ಸ್ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೀವು ಮಾಡ್ಬೋದು. ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, 2 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ. ಇಲ್ಲ ನಮ್ಮ ಮನೇಲಿ ಚಿಕ್ಕ ಮಕ್ಕಳು ತಿಂತಾರಂದ್ರೆ ನೀವು ಇದನ್ನು ಪೇಸ್ಟ್ ಮಾಡಿನೂ ಹಾಕ್ಬೋದು, ಅಥವಾ ಮೆಣಸಿನ್ಕಾಯಿನೇ ಬೇಡ ಅಂದ್ರೆ ನೀವು ಇಲ್ಲಿ ಚಿಲ್ಲಿ ಫ್ಲೆಕ್ಸನ್ನಾದ್ರೂ ಹಾಕ್ಬೋದು ರೀ. ಒಂದು ಸಣ್ಣ ಈರುಳ್ಳಿಯನ್ನು ಅತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ದಪ್ಪ ದಪ್ಪಾಗಿ ಕಟ್ ಮಾಡಬೇಡ್ರಿ ವೆಜಿಟೇಬಲ್ಸ್ ಎಲ್ಲ. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಅರಿಶಿನ, 1/4 ಟೀ ಸ್ಪೂನ್ ಅಷ್ಟು ಅರಿಶಿನ ಬೇಡ ಅಂದ್ರೆ ನೀವು ಸ್ಕಿಪ್ನು ಮಾಡ್ಬೋದು. ನೋಡಿ, ಉಪ್ಪನ್ನು ನಾನು ಆಗಲೇ ಕರೆಕ್ಟಾಗಿಯೇ ಹಾಕೊಂಡಿನಿ ರೀ, ರವೆಯಲ್ಲಿ ಜಾಸ್ತಿನೇ ಹಾಕೊಂಡಿನಿ. ನೀವು ಕಡಿಮೆ ಇದ್ದರೆ ಇನ್ನೊಂದು ಸ್ವಲ್ಪ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನಾನು ಸಣ್ಣ ಆಲೂಗಡ್ಡೆ ಅದಾವ ಅಂತೇಳಿ 2 ಆಲೂಗಡ್ಡೆಯನ್ನು ಬೇಯಿಸ್ಬಿಟ್ಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ದೊಡ್ಡ ಸೈಜದ ಆಲೂಗಡ್ಡೆ ಇದ್ದರೆ ಒಂದು ಆಲೂಗಡ್ಡೆಯನ್ನೇ ಹಾಕಿರಿ. ನೋಡಿ, ನೀವು ಮ್ಯಾಶ್ ಮಾಡಿನೂ ಹಾಕ್ಬೋದು, ಅದರ ಚಿಕ್ಕ ಚಿಕ್ಕ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ ನೀಟಾಗಿ ಮ್ಯಾಶ್ ಮಾಡಿ ಹಾಕಿರಿ.
ನೋಡಿ, ಒಂದು ಸಣ್ಣ ಸೈಜದ 2 ಆಲೂಗಡ್ಡೆಯನ್ನು ಹಾಕ್ಕೊಂಡಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೇನೆ ರೀ. ನೋಡಿ, ಅಥವಾ ನಿಮ್ಮ ಮನೆಯಲ್ಲಿ ಯಾವ ವೆಜಿಟೇಬಲ್ಸ್ ಅದಾವಲ್ಲ ಅಷ್ಟೇ ವೆಜಿಟೇಬಲ್ಸನ್ನು ಹಾಕಿರಿ. ನಿಮಗೆ ಇದ್ರಾಗ ಯಾವ ಇಷ್ಟ ಇಲ್ಲ ನೀವು ಅದನ್ನು ಸ್ಕಿಪ್ನು ಮಾಡೋದು, ಅಥವಾ ಬೇರೆ ಯಾವುದೇ ವೆಜಿಟೇಬಲ್ಸ್ ಇದ್ರೂ ಮತ್ತು ನೀವು ಇದರಲ್ಲಿ ಹಾಕ್ಬೋದು. ನೋಡಿ, ತರಕಾರಿ ಜಾಸ್ತಿ ಮಕ್ಕಳು ಹಾಕಿ ತಿನ್ನೋದಿಲ್ಲ, ಈ ರೀತಿ ಆದ್ರೂ ತರಕಾರಿಯನ್ನು ತಿನ್ನಿಸ್ಬೋದು. ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅರಿಶಿಣ ಬೇಡ ಅಂದ್ರೆ ನೀವು ಸ್ಕಿಪ್ನು ಮಾಡಿ ನಡೀತದೆ. ನೋಡಿ, ಆ ರವೆಯಲ್ಲಿ ಆಲೂಗಡ್ಡೆ ಎಲ್ಲ ವೆಜಿಟೇಬಲ್ಸ ಚೆನ್ನಾಗಿ ಮಿಕ್ಸ್ ಆಗ್ಯಾವ್ರಿ. ನೋಡಿ, ಈಗ ಇದನ್ನು ನಾನು ನೋಡಿರಿ ಕರೆಕ್ಟಾಗಿ ರೆಡಿ ಆಗಿದೆ. ನಾನು ತಟ್ಬಿಟ್ಟು ತೋರಿಸ್ತೀನಿ ನಾನು. ನೋಡಿ, ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಚಪಾತಿಗದು ತೊಗೊಂಡಿರ್ತೀವಲ್ಲ ಉಳ್ಳಿ, ಅಷ್ಟು ದೊಡ್ಡ ದೊಡ್ಡ ಸೈಜದ ಉಳ್ಳಿಗಳನ್ನೇ ತೊಗೋತೀನಿ ನಾನು. ನೋಡಿ, ನಾನು ಈ ರೀತಿ ತಟ್ಟು ಮುಂದೆ ಇದನ್ನ ಆಗ್ತದೆ ಅಂತ ಹೇಳಿನೇ ಆದಷ್ಟು ವೆಜಿಟೇಬಲ್ಸನ್ನು ಸಣ್ಣದಾಗಿಯೇ ಕಟ್ ಮಾಡಿ ಹಾಕತ್ತೆ ಹೇಳೀನಿ ರೀ. ನೋಡಿ, ನಾನು ಮಸಾಲ Rava Rotti ಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿರ್ತದೆ ಇದು. ನೋಡಿ, 2 ಉಳ್ಳಿಗಳನ್ನ ಮಾಡ್ಕೊಂಡಿದ್ದೀನಿ ನಾನು. ಒಂದನ್ನೇ ನಿಮಗೆ ತಟ್ಬಿಟ್ಟು ತೋರಿಸ್. ನಾನು ಇಲ್ಲಿ ಹೋಳಿಗೆ ಶೀಟ್ ಅಂತ ತೊಗೊಂಡಿದ್ದೀನಿ ರೀ. ಇದ್ರ ಮೇಲೆ ತಟ್ಟೋದ್ರಿಂದ ಏನಾಗ್ತದೆ, ಎಷ್ಟು ತೆಳುವಾಗಿನೂ ನೀವು ತಟ್ಕೋಬೋದು, ದಪ್ಪ ದಪ್ಪಾಗಿ ತಟ್ಟಕ್ಕೆ. ಇಲ್ಲ ಅಂದ್ರೆ ನೀವೇನು ಮಾಡ್ಬೋದು, ಆಯಿಲ್ ಪ್ಯಾಕೆಟ್ ಮೇಲೆ ದಪ್ಪಾಗಿನೇ ತಟ್ಕೊಂಡು ಕೈಲೇ ಎತ್ತಿ ಹಾಕ್ಬೋದು ರೀ, ನಡೀತದೆ. ನಾನು ಈ ಹೋಳಿಗೆ ಶೀಟ್ ಮೇಲೇ ತಟ್ಬಿಟ್ಟು ತೋರಿಸ್ತೀನಿ ನೋಡಿರಿ ನಿಮಗೆ. ನೋಡಿ, ಹೆಲ್ದಿನೂ ಅದ, ಟೇಸ್ಟಿನೂ ಅದ. ನೋಡಿ, ಮನೆಯಲ್ಲಿರೋ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡಿದ್ದೀನಿ. ನೋಡಿ, ಈ ಶೀಟ್ ಇರೋದ್ರಿಂದ ಏನಾಗ್ತದೆ ರೀ, ದಪ್ಪಾಗಿ ಎಲ್ಲ ಎಷ್ಟು ಬೇಕಷ್ಟು ತೆಳುವಾಗಿನೂ ನೀವು ತಟ್ಕೋಬೋದು. ನೋಡಿ, ಆಲ್ರೆಡಿ ತೆವೆಯನ್ನು ಕೈಲಿಕ್ಕೆ ಇಟ್ಟೀನಿ ರೀ, ತೆವೆನೂ ಕಾಯ್ದದ. ಇಲ್ಲ ಮಧ್ಯದಲ್ಲಿ ಒಂದು ಹೋಲ್ ಹಾಕೋತೀರಂದ್ರೆ ನೀವು ಆ ರೀತಿನೂ ಮಾಡ್ಬೋದು ರೀ, ನಡೀತದೆ. ನೋಡಿ, ಈ ಶೀಟ್ ಧರಿಸ್ಲೇನೆ ಈ ರೀತಿ ಹಾಕ್ಬಿಡೋದ್ರಿ. ಅದು ಬೇಯ್ದ ಮೇಲೆ ಶೀಟ್ ತಾನಾಗಿಯೇ ಬಿಡ್ತದೆ ರೀ ಇದು. ನೋಡಿರಿ, ಇದು ಹಾಕಿದ್ಮೇಲೆ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡ್ಬೇಕು ರೀ. ಅವಾಗ ಏನಾಗ್ತದೆ ನೋಡಿ, ಶೀಟ್ ತಾನೇ ಸಪ್ರೇಟ್ ಆಗ್ತದೆ ರೀ. ಇದಕ್ಕೊಂದು ಸ್ವಲ್ಪ ನಾನೇ ಎಣ್ಣೆ ಹೆಚ್ಚಿಬಿಟ್ಟು ಬೇಯಿಸ್ತಾ ಇದ್ದೀನಿ. ನೀವು ತುಪ್ಪನೂ ಹಾಕಿ ಬೇಯಿಸ್ಬೋದು, ನಡೀತದೆ. ನೋಡಿ, ಒಂದು ಸೈಡ ಚೆನ್ನಾಗಿ ಬೇಯ್ದದ್ರಿ. ನೋಡಿ, ಎಷ್ಟು ತೆಳುವಾಗಿಯೇ ಬಂದದ ನೋಡ್ರಿ. ಇದನ್ನು ಆ ಶೀಟ್ ಇರೋದ್ರಿಂದ ಇಷ್ಟು ತೆಳುವಾಗಿ ತಟ್ಬೋದು, ಇಲ್ಲದ್ರೆ ಇದಕ್ಕಿಂಚೂರು ದಪ್ಪಾಗಿ ತಟ್ಕೋಬೇಕಾಗ್ತದೆ ರೀ. ನೋಡಿ, ಇನ್ನೊಂದನ್ನು ತಟ್ಟೀನಿ, ಅದನ್ನು ಬೇಯಿಸ್ಬಿಟ್ಟು ತೊಗೊಂಡಿನಿ ನಾನು. ನೋಡಿ, ಒಟ್ಟು ಎರಡನ್ನು ತೊಗೊಂಡಿದ್ದೀನಿ. ನೋಡಿರಿ, ಎಷ್ಟು ತೆಳುವಾಗಿಯೇ ತಟ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿರಿ, ಎಷ್ಟು ಸಾಫ್ಟಾಗಿ ಬಂದಾವ ತೋರಿಸ್ತೀನಿ ನೋಡಿರಿ. ನಿಮ್ಗೆ ಇಡೀ ದಿನ ಇಟ್ರೂ ಇಷ್ಟೇ ಸಾಫ್ಟಾಗಿಯೇ ಇರ್ತಾವೆ ರೀ. ಮಕ್ಕಳಿಗೆ ಈ ರೀತಿ ಹೆಲ್ದಿಯಾಗಿ ಮಾಡಿ ಲಂಚ್ ಬಾಕ್ಸಲ್ಲಿ ಮಾಡಿನೂ ಕೊಡ್ಬೋದು. ಈಗ ಉಪ್ಪಿಟ್ಟದು ಮಾಡಿರ್ತೀವಿ ರೀ, ಅದು ಏನಾಗಿರ್ತದೆ ಅವರು ತಿನ್ನುವಷ್ಟಿಗೆ ಅದು ಏನಾಗಿರ್ತದೆ ಆರಿ ಅಷ್ಟೇ ಟೇಸ್ಟ್ ಹತ್ತಲ್ಲ. ಈ ರೀತಿ ಮಾಡಿ ಉಪ್ಪಿಟ್ಟಿಗಿಂತನೂ ಚೆನ್ನಾಗಿರ್ತದೆ ರೀ. ಇದು ಹೆಲ್ದಿಯಾಗಿಯೂ ಮಾಡಿಕೊಡ್ಬೋದು. ನೋಡಿ, ಬಿಸಿ ಬಿಸಿ ಹಾಗೇನೂ ರೋಲ್ ಮಾಡ್ಕೊಂಡು ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಇದನ್ನು ಕಾಯಿ ಚಟ್ನಿ ಜೊತೆನೂ ತಿನ್ಬೋದು. ಕಾಯಿ ಚಟ್ನಿ ಜೊತೆ ಅಂತೂ ಬೆಸ್ಟ್ ಕಾಂಬಿನೇಷನ್ ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದ ನೋಡಿರಿ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ರವೆ Masala Rotti ರೆಡಿ ಆಗ್ಯಾವ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ಇದನ್ನು ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿಲ್ಲ ಅಂದ್ರೆ.